ಸರ್ಕಾರಕ್ಕೆ ಗೌರವ ಕೊಡಬೇಕು ಅಂತ ನಾವು ನಮ್ಮ ಮುಂದಿನ ಹೋರಾಟ ಹಿಂಪಡೆದಿದ್ದೆವು. ಸ್ವತಃ ಸಕ್ಕರೆ ಸಚಿವರೇ ಬಂದು ನಮ್ಮ ಬಳಿ ತಪ್ಪಾಗಿದೆ ಎಂದು ಕೇಳಿದರು. ಅವಕಾಶ ಕೊಡಿ, ಸಮಸ್ಯೆ ಬಗೆಹರಿಸುವೆ ಎಂದು ಕೇಳಿದರು. ಹೀಗಾಗಿ ರಾಷ್ಟ್ರೀಯ ಹೆದ್ದಾರಿಗೆ ಹೋಗುವ ಹೋರಾಟ ಹಿಂಪಡೆದೆವು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜಾರಿ ಹೇಳಿದರು. ಶುಕ್ರವಾರ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತಪ್ಪಾಗಿದೆ ಎನ್ನುವ ಮಟ್ಟಕ್ಕೆ ಸರ್ಕಾರ ಬಂದಾಗ ಅದನ್ನ ನಾವು ಮನ್ನಿಸಿದೆವು. ಮೂರ್ ಸಾವಿರದ ಐದುನೂರು ರೂಪಾಯಿ ನಮ್ಮ ನ್ಯಾಯಯುತ ಬೇಡಿಕೆ ಇದೆ. ಸರ್ಕಾರ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳ್ತದೆ. ಮೂರ್ ಸಾವಿರದ ನಾಲ್ಕುನೂರು ಆದರೂ ಕೊಟ್ಟು ಸಿಎಂ ಅದನ್ನ ಬಗೆಹರಿಸಬೇಕು. ಸಿಎಂ ಇತ್ಯರ್ಥ ಮಾಡದಿದ್ರೆ ಒಂದು ಕೋಟಿ ಜನರ ನೇತೃತ್ವದಲ್ಲಿ ಹೋರಾಟ ಮಾಡ್ತೀವಿ ಎಂದರು.
ಏನು ಒಂಬತ್ತನೇ ದಿನ ಇವತ್ತು ಗುರ್ಲಾಪುರದಲ್ಲಿ ಹೋರಾಟ ಪ್ರಾರಂಭ ಆಗಿದೆ. ಇದು ಐತಿಹಾಸಿಕ ಹೋರಾಟ. ಈ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರನ ಕಣ್ತೆಗಿಸಿ ಈಗಾಗಲೇ ಎರಡು ಸಲ ಮಂತ್ರಿಗಳು ಹೋಗಿ ಬಂದು, ನಿನ್ನೆ ಕೂಡ ಮಂತ್ರಿಯವರು ಬಂದು ನಂದೇ ತಪ್ಪಾಗಿದೆ, ಕ್ಷಮೆ ಇರಲಿ, ದಯವಿಟ್ಟು ತಾವು ನನಗೆ ಒಂದು ಅವಕಾಶ ಕೊಡ್ರಿ, ನಾನು ಇದನ್ನು ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಬಗೆಹರಿಸ್ತೇನೆ, ಏನು ನಿಮ್ಮ ಹೋರಾಟ ಐತಿ ಬೆಲೆ ನಿಗದಿದ ಆ ಜವಾಬ್ದಾರಿ ಹೊರ್ತನ ಅಂತೇಳಿ ಭಾಳ ವಿನಂತಿ ಮಾಡ್ಕೋತಾ ಇವತ್ತು ನಾವು ರಾಷ್ಟ್ರೀಯ ಹೆದ್ದಾರಿಗೆ ಐವತ್ತು ಲಕ್ಷ ಜನ ಬರ್ತಾ ಇದ್ದೀವಿ. ಅದನ್ನು ಕೂಡ ನಾವು ತಾತ್ಕಾಲಿಕವಾಗಿ ವಾಪಸ್ ಪಡೆದ್ವಿ. ಯಾಕಪ್ಪ ಅಂತಂದ್ರೆ ಸರ್ಕಾರಕ್ಕೆ ಗೌರವ ಕೊಡ್ಬೇಕೈತಿ. ಸರ್ಕಾರ ಸುಮಾರು ಐತೆ ಅಂದ್ರೆ ನಾವು ಸುಮಾರಿಲ್ಲ, ಅನ್ನದಾತರು ಸುಮಾರಿಲ್ಲ, ಕರುಣೆ ಐತೆ ನಮಗೆ. ಯಾಕಂದ್ರೆ ಮುಖ್ಯಮಂತ್ರಿ ಅವ್ ಪ್ರತಿನಿಧಿನ ಕಳಿಸಿ ಕೈ ಮುಗಿತನು ತಪ್ಪಾಗೈತೆ ಅನ್ನುವಂಥ ಮಟ್ಟಕ್ಕೆ ಸರ್ಕಾರ ಬಂದಾಗ ಅದು ಗೌರವ ಕೊಡ್ತಕ್ಕಂಥದ್ದು ನಮ್ಮದ. ಇವತ್ತು ಮುಖ್ಯಮಂತ್ರಿ ಅವ್ರು ಇದನ್ನು ಗಂಭೀರವಾಗಿ ತಗೋಬೇಕು. ರೈತರ ಎಲ್ಲ ರೀತಿ ಯುದ್ಧಕ್ಕೆ ರೆಡಿ ಆಗ್ಯಾರ. ರೈತರು ಬೀದಿ ಒಳಗೆ ನಿಂತಾರ ಲಕ್ಷಾಂತರ ಜನ. ಇವತ್ತು ನಿಮಗೆ ಸ್ವೀಟ್ ಕೊಟ್ಟು, ನಾಡಿನ ಜನತೆಗೆ ಸ್ವೀಟ್ ಕೊಟ್ಟು ಅವ್ನು ಬೀದಿ ಒಳಗೆ ಕೂತ್ರ ಈ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಮರ್ಯಾದಿಲ್ಲ. ಇವತ್ತು ಮುಖ್ಯಮಂತ್ರಿ ಅವ್ರೇನು ನಮ್ಮ ಬೇಡಿಕೆ ಐತಿ, ನಾವು ಮೂರು ಸಾವಿರದ ಐದುನೂರು ರೂಪಾಯಿ ಇಟ್ಟಿದ್ದೀವಿ. ಈಗಾಗಲೇ ಅವ್ರು ಮೂರು ಸಾವಿರ ರೂಪಾಯಿ ಕೊಡ್ತರು, ಮೂರು ಸಾವಿರದ ಎರಡುನೂರು ರೂಪಾಯಿಗೆ ಬಂದರು. ಇವತ್ತು ಇನ್ನು ಎರಡುನೂರು ರೂಪಾಯಿ ಬಗೆಹರಿಸ್ಬೇಕಾಗಿತ್ತು. ನಾವು ನೂರು ಕಡಿಮೆ ಮಾಡಿದ್ವು, ಯಾಕಂದ್ರೆ ಹಠ ಹಿಡಿದು ಬೇಡ ಅಂತೇಳಿ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಆಗುವತ್ತ ಕೊಟ್ಟ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಈ ಸಮಸ್ಯೆನ ಇತ್ಯರ್ಥ ಮಾಡಬೇಕು. ಮಾಡದೇ ಹೋದ್ರ ಮುಖ್ಯಮಂತ್ರಿ ಹಣಿಬಾರವನ್ನು ಇವತ್ತ ಹತ್ತನೇ ತಾರೀಕು ಒಂದು ಕೋಟಿ ಜನ ರಾಷ್ಟ್ರೀಯ ಹೆದ್ದಾರಿಗೆ ನಾಡಿನ ಸ್ವಾಮೀಜಿಗಳು, ನಾಡಿನ ರೈತಪರ ಸಂಘಟನೆಗಳು, ಮಾಜಿ ಸೈನಿಕರು, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ನಾಡಿನ ಇವತ್ತು ಎಲ್ಲರೂ ಕೂಡ, ಯಾಕಂದ್ರೆ ಊಟ ಮಾಡ್ತಕ್ಕಂಥವ್ರು, ಅನ್ನ ಹಾಕ್ತಕ್ಕಂಥ ರೈತ ಬೀದಿಗೆ ಬರ್ತಾ ಅಂದ್ಮಲ್ತೆ ನಾಡಿನ ಎಲ್ಲರೂ ಕೂಡ ಒಕ್ಕಟ್ಟಾಗಿ ಈ ಬೆಂಬಲಿತವಾಗಿ ನಿಲ್ತಾ ಇದ್ದಾರೆ. ಇದು ಆಗಬಾರ್ದಪ್ಪ ಅಂದ್ರೆ ಮುಖ್ಯಮಂತ್ರಿ ಅವ್ರು ಮಾಡಬೇಕು. ಮುಖ್ಯಮಂತ್ರಿಗೆ ಸಾಕಷ್ಟು ಇವತ್ತು ಕಬ್ಬು ಬೆಳೆಗಾರ ತೆರಿಗೆ ಹಣದಾಗ ಕೂಡ ರೊಕ್ಕ ಬರ್ತೈತಿ, ಅಲ್ಲೂ ಕೂಡ ಪರಿಹಾರನ ನಾವು ಒಂದು ಸಾವಿರ ರೂಪಾಯಿ ಕೇಳಿದೀವಿ. ತಕ್ಷಣ ಇವೆಲ್ಲ ವಿಚಾರ ಗಂಭೀರತವಾಗಿ ಇವತ್ತು ಸಮಸ್ಯೆ ಬಗೆಹರಿಸ್ಬೇಕು. ನಿರೀಕ್ಷೆ ನಾವಂತೂ ನಿರೀಕ್ಷೆ ಇಟ್ಟೇ ಹೋರಾಟ ಮಾಡ್ತಾ ಇದ್ದೀವಿ, ಅದು ನಮ್ಮ ಹೋರಾಟದ ಧರ್ಮ. ಆದರೂ ಇವರು ಕಾರ್ಖಾನೆಯವರು ಮಂಡು ಕೂಡ ಅದಾರ.
ಇವರು ಏಳೆಂಟು ವರ್ಷದಿಂದ ಒಂದು ನೂರು ರೂಪಾಯಿ ಕೊಟ್ಟಿಲ್ಲ. ಇವರು ಯಾಕೆ ಮಂಡತನ ಮಾಡಬೇಕು? ಪಾಪ ರೈತರ ಐದಾರು ವರ್ಷ ಆತ್ ಕೊಟ್ಟಿಲ್ಲ, ನಾವು ಒಟ್ಟ ತಿನ್ಕೋತದು. ಈ ಸಲ ಒಂದು ಐದುನೂರು ರೂಪಾಯಿ ಕೊಡೋಣ ಅಂತೇಳಿ ಮನಸ್ಸು ಮಾಡಿ ಮುಖ್ಯಮಂತ್ರಿಗೆ ಮಾತು ಕೊಟ್ಟು ಸಮಸ್ಯೆ ಬಗೆಹರಿಸಿ ಇವತ್ತು ಬೆಲೆ ನಿಗದಿಯಾಗಿ ನಾಳೆ ಕೂಡ ಕಾರ್ಖಾನೆ ಚಾಲೂ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ತು. ಅದಕ್ಕಾಗಿ ನಮಗೂ ಕೂಡ ಕಾರ್ಖಾನೆ ಚಾಲೂ ಆಗಬೇಕಾಗೈತೆ. ಕಬ್ಬು ನಮ್ಮೂ ಅದಾವ, ಯಾಕಂದ್ರೆ ಕಬ್ಬನ್ನು ಬೆಳೆದವ್ರು ನಾವು, ಅದು ನಮಗೂ ಹೋಗಬೇಕು. ಕಬ್ಬ ಇವತ್ತು ಎಲ್ಲ ರಿಕವರಿಗೆ ಬಂದೈತಿ. ಇದೆಲ್ಲ ಐತಿ. ಕಾರ್ಖಾನೆ ಮಾಲೀಕರು ಅರ್ಥ ಮಾಡ್ಕೋರಿ, ಮಂಡತನ ಮಾಡಕ್ಕೆ ಹೋಗ್ಬೇಡ್ರಿ. ಇದೊಂದು ಸಲ ರೈತರನ್ನ ಉದ್ಧಾರ ಮಾಡ್ರಿ ಅಂತೇಳಿ ವಿನಂತಿ ಮಾಡ್ತಾ ಇದ್ದೀನಿ.
ಇಂದು ಸಮಸ್ಯೆ ಬಗೆಹರಿಸಿ ನಾಳೆಯೇ ಕಾರ್ಖಾನೆ ಪ್ರಾರಂಭಿಸಲಿ. ಕಾರ್ಖಾನೆಯ ಮಾಲೀಕರು ಮೊಂಡುತನ ಬಿಟ್ಟು ರೈತರನ್ನ ಉದ್ಧಾರ ಮಾಡಲಿ ಎಂದರು. Bureau report K N N Kannada news, Belagavi.